ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಖಾರ ಪ್ರಿಯರಿಗಾಗಿ ಮತ್ತೊಂದು ಭಾಳ ಭಾರಿಯಾಗಿರುವಂತಹ ರೆಸಿಪಿ ರೀ. ಯಾವಾಗ್ರೇ ಒಮ್ಮೊಮ್ಮೆ ಏನು ತಿಂದರೂ ಚಲೋ ಅನಿಸ್ವತ್ತಾಗಿರ್ತೈತೆ ರೀ. ಅವಾಗ ಈ ರೀತಿ ಒಂದು ಭಾಳ ಸಿಂಪಲ್ ಆಗಿರುವಂತಹ ಉಳ್ಳಾಗಡ್ಡಿ ಖಾರದ ಪಚಡಿ ಮಾಡ್ಕೊಂಡು ತಿಂದ್ರೆ ಏಕದಮ್ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಹಂಗಾದ್ರೆ ಭಾಳ ತಡ ಮಾಡೋದು ಬ್ಯಾಡ್ರಿ, ಸಿಂಪಲ್ ರೆಸಿಪಿ ಐತಿ, ಪಟ್ನ ಮಾಡಿಬಿಡ್ನು. ಹಂಗೆ ತಟ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟೆ ಮೇಲೆ ಒತ್ತಿ ಬಿಡಿ. ಹಂಗಾದ್ರೆ ಏನೇನು ತೊಗೋಬೇಕಪ್ಪ ಅಂತಂದ್ರೆ ಒಂದು ಉಳ್ಳಾಗಡ್ಡಿ ಏನೈತ್ರಲ್ಲ ಹಿಂಗೆ ದಮ್ಮ ದಮ್ಮಂಗೆ ಕಟ್ ಮಾಡಿ ನೀವು ತೊಗೋಬೇಕಾಕೈತ್ರಿ. ಹಂಗೆ ಒಂದು 10-12 ಹಸಿಮೆಣ್ಸಿಕಾಯಿ, ಸ್ವಲ್ಪ ಖಾರ ನೋಡ್ಕೊಂಡು ಕಡಿಮೆ ಇರುವಂಥ ಮೆಣಸಿಕಾಯಿ ತೊಗೋರಿ. ಹಂಗೆ ಕರಿಬೇವು, ಬೆಲ್ಲ, ಹುಣಸೆ ಹಣ್ಣು, ಅದಾದ ಮೇಲೆ ರೀ ನೆಕ್ಸ್ಟ್ ಒಂದು 4-5 ಬೆಳ್ಳುಳ್ಳಿ ಹೆಸರು ತೊಗೋರಿ, ಸ್ವಲ್ಪ ಜೀರಿಗೆ ತೊಗೋಬೇಕಾಕತಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರೀ ಕೊತ್ತಂಬರಿ ಸೊಪ್ಪು, ಅದನ್ನು ಮರ್ಯಾಕೆ ಹೋಗಬೇಡ. ಇನ್ನು ಮಾಡೋಣ ಬರ್ರಿ. ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಾರು ಕಲ್ನ್ಯಾಗ ಈ ಜೀರಿಗೆ ಏನಿರ್ತಾವ್ರಲ್ಲ, ಜೀರಿಗೆ ಹಾಕೋಣ. ಜೀರಿಗೆ 1 ಟೀ ಸ್ಪೂನ್ ತೊಗೋರಿ. ಅವನ್ನ ಚೆನ್ನಾಗಿ ಕುಟ್ಟಿ ಅರ್ಧ ನೀವು ತೊಗೊಳ್ಬೇಕಾಕೈತ್ರಿ. ಅಕಸ್ಮಾತ್ ಕಾರು ಕಲ್ಲ ಇಲ್ಲ ಅಂತಂದ್ರೆ ಮಿಕ್ಸರ್ದಾಗ ಮಾಡ್ರಿನೂ ನಡಿತೈತ್ರಿ, ಏನಿಲ್ಲ ಅಂತಲ್ಲ. ಆದ್ರೆ ಕಾರು ಕಲ್ನಾಗ ಒಂದು ಟೇಸ್ಟ್ ಭಾಳ ಭಾರಿ ಬರ್ತೈತೆ ಅಂತ ಮಾಡತೈತೆ ಅಷ್ಟೆ. ಆಮೇಲೆ ಅದಕ್ಕೆ ಹಸಿಮೆಣ್ಸಿಕಾಯಿ ಮತ್ತು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು, ಖಾರ ಕಡಿಮೆ ಇರುವಂತಹ ಹಸಿಮೆಣ್ಸಿಕಾಯಿ, ಭಾಳ ಖಾರ ಬೇಕಾಗಿಲ್ರಿ. ಅವನ್ನ ಚೆನ್ನಾಗಿ ನೀವು ಕುಟ್ಟಿ ತೊಗೊಳ್ಬೇಕಾಕೈತ್ರಿ. ಕುಟ್ಟಿ ಅರ್ಧ ನೀವು ಚೆನ್ನಾಗಿ ರೆಡಿ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಅದ್ರಾಗಣ ಈ ಕರಿಬೇವನು ನೀವು ಚೆನ್ನಾಗಿ ಜಜ್ಜಬೇಕಾಕೈತ್ರಿ. ಆಮೇಲೆ ನೀವು ಕೇಳ್ಬೋದ್ರಿ, ಮೆಣ್ಸಿಕಾಯಿ ಹುರಿದು ತೊಗೋಬೋದಿತ್ರಲ್ಲ, ಇನ್ನೂ ಚಲೋ ಆಕೈತೆ ಅಂತ. ಹುರಿದು ತೊಗೋಬೋದಿತ್ರಿ, ಆದ್ರೆ ಅದು ಉಳ್ಳಾಗಡ್ಡಿ ಖಾರ ಮಾಡತ್ತಿಲ್ಲ ನಾವು ಇಲ್ಲಿ. ಪಚಡಿ ಪಚಡಿ ಅಂತಂದ್ರೆ ಹಸಿ ಹಸಿವಿನ ಎಲ್ಲ ತೊಗೊಂಡು ಮಿಕ್ಸ್ ಮಾಡಿ ಮಾಡುವಂಥದಕ್ಕೆ ಪಚಡಿ ಅಂತ ಕರೀತಾರೆ ನಮ್ಮ ಕಡೆ. ಆಮೇಲೆ ಇದನ್ನ ನೋಡಿರಿ, ಇದೇನೈತ್ರಲ್ಲ, ಇದನ್ನು ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಕಡೆ ಒಂದೊಂದು ಕಡೆ ಬೇರೆ ಬೇರೆ ರೀತಿನೇ ಮಾಡ್ತಾರೆ. ನಾವು ಈ ರೀತಿ ತೋರ್ಸತ್ತೀವಿ, ಭಾಳ ಭಾರಿ ಆಗ್ತೈತ್ರಿ. ಹಂಗೆ ನೆಕ್ಸ್ಟ್ ಇದ್ರಾಗ ರೀ ಬೆಳ್ಳುಳ್ಳಿ ಹೆಸರು ಹಾಕಿ ಅವನು ನೀವು ಚಂದಂಗಿ ಕುಟ್ಕೊಳ್ಬೇಕಾಕೈತ್ರಿ. ಬೆಳ್ಳುಳ್ಳಿ ಹೆಸರು ಒಂದು 4ರಿಂದ 5 ಹಾಕ್ರಿ. ಅದಾದ್ಮೇಲೆ ಹುಣಸೆ ಹಣ್ಣು ಏನಿರ್ತೈತ್ರಲ್ಲ, ಸ್ವಲ್ಪ ನೆನೆಕಿಟ್ರೆ ಅದನ್ನು ಹಾಕಿ ಅದ್ರ ಜೊತೆ ಬೆಲ್ಲ, ಇದ್ರಾಗ ಏನು ಟೇಸ್ಟ್ ಬರ್ತೈತ್ರಲ್ಲ ಅದನ್ನು ಇನ್ನೊಂದು ಸ್ವಲ್ಪ ಮಸ್ತಂಗಿ ಎನ್ಹ್ಯಾನ್ಸ್ ಮಾಡ್ತೈತ್ರಿ ಈ ಹುಣಸೆ ಹಣ್ಣು ಮತ್ತು ಬೆಲ್ಲ. ಅದಕ್ಕೆ ಅವನ್ನೆರಡು ಹಾಕಿ ಚಂದಂಗಿ ನೀವು ಮಿಕ್ಸ್ ಮಾಡಿ ಕುಟ್ಟಬೇಕಾಕೈತ್ರಿ. ಚಲೋ ತಂಗಿ ನೀವು ಕುಟ್ಕೋರಿ ಅಂದ್ರನ ಅದ್ರ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಈಗ ನೋಡ್ರಿ, ಬೆಲ್ಲ ಪೂರ್ತಿ ಸಣ್ಣಾಗತ್ತೈತಿಲ್ಲ, ಹಿಂಗೆ ನೀವು ಮಾಡ್ಕೋಬೇಕಾಕೈತ್ರಿ. ನಡ್ಬರ್ಕ್ ನಡ್ಬರ್ಕ್ ಏನು ಮಾಡ್ರಿ ಅಂತಂದ್ರೆ ಅದನ್ನು ತಿರುವಾಡ್ರಿ, ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಕುಟ್ಟೋದನ್ನು ಕಂಟಿನ್ಯೂ ಮಾಡಿರಿ, ಗೊತ್ತಾತ್ರಿ. ಇಷ್ಟು ಮಾಡಿದ್ರಿ ಅಂದ್ರೆ ಭಾಳ ಸರಳಾಗಿ. ಹಂಗೆ ಇನ್ನು ಬೇರೆ ಬೇರೆ ರೀತಿ ಪಚಡಿಗಳು ಉತ್ತರ ಕರ್ನಾಟಕದಾಗ ಮಾಡ್ತಾರೆ. ನಾವು ನಿಮ್ಗೆ ಈಗಾಗಲೇ ತೋರಿಸಿದಂಗೆ ಬದನೆಕಾಯಿ ಪಚಡಿ, ಹಂಗೆ ಮೂಲಂಗಿ ಪಚಡಿ ರೀ, ಮತ್ತು ಬೇರೆ ಬೇರೆ ರೀತಿ ಇರ್ತಾವೆ. ನಿಮ್ಗೆ ಯಾವ್ರೇ ಬೇರೆ ಬೇಕಂದ್ರೆ ಕೇಳ್ರಿ, ಮಾಡಿ ತೋರಿಸ್ತೀವಿ. ಹಂಗೆ ಇದ್ರಾಗ ಏನು ಮಾಡಿರಿ ಲಾಸ್ಟಿಗೆ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿರಿ. ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕ್ರಿ, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ರಿ. ಅದ್ರಾಗ ಈ ನಡಬರ್ಕ ದಂಟು ಅಥವಾ ಕಡ್ಡಿ ಕಡ್ಡಿ ಇರ್ತದ್ರಲ್ಲ, ಅದನ್ನು ಹಾಕಿರೂ ನಡಿತೈತಿ, ಚಲೋನೂ ಆಗ್ತೈತ್ರಿ. ಅದನ್ನೆಲ್ಲ ಹಾಕಿ ನೀವೇನು ಮಾಡ್ರಿ ಅಂತಂದ್ರೆ ದಮ್ ದಮ್ಮಂಗೆ ದಮ್ ದಮ್ಮಂಗೆ ಕುಟ್ಕೊಳ್ಬೇಕಾಕೈತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಭಾರಿಯಾಗಿ ಈ ಎಲ್ಲ ಏನು ನಾವು ಕುಟ್ಟಿದ್ದ ಏನಿತ್ತು ನೋಡ್ರಿ ಚಟ್ನಿ, ಅದು ರೆಡಿ ಆಗ್ತೈತಿ. ಈಗ ನೆಕ್ಸ್ಟ್ ನೋಡೋಣ ಬರ್ರಿ. ಇನ್ನೇನಿಲ್ರಿ, ಬರೋಬ್ಬರಿಯಾಗೆಲ್ಲ ಕುಟ್ಟಿದಾದ್ಮೇಲೆ ರೀ ಉಳ್ಳಾಗಡ್ಡಿ ಏನು ನಾವು ಕಟ್ ಮಾಡಿ ದಮ್ ದಮ್ ಹಂಗೆ ಇಟ್ಕೊಂಡಿದ್ದೀವ್ರಲ್ಲ, ಇವನು ಹಾಕಿ ಸ್ವಲ್ಪ ಅಂದ್ರೆ ಸ್ವಲ್ಪ, ಅಂದ್ರೆ ಪೂರ್ತಿ ಜಜ್ಜಂಗಿಲ್ಲ, ಸ್ವಲ್ಪ ಒತ್ತಿ ಬಿಡೋದು ಅದ್ರಾಗಣ. ಅಂದ್ರೆ ಭಾಳ ಮಸ್ತಾಗಿ ಈ ಒಂದು ಉಳ್ಳಾಗಡ್ಡಿ ಪಚಡಿ ರೆಡಿ ಆಗ್ತೈತ್ರಿ. ಇಷ್ಟ ನೀವು ರೊಟ್ಟಿ ಜೊತೆ ಅದು ತಿನ್ನೋರಿದ್ರಿ ಅಂತಕೋರಿ, ಹಿಂಗೆ ದಮ್ ದಮ್ ಹಂಗೆ ಉಳ್ಳಾಗಡ್ಡಿ ಇರ್ಲಿ, ಇಷ್ಟ ಬಿಟ್ರೆ ಮಸ್ತ್ ಆಗಿರ್ತೈತಿ. ಅದ್ರ ಮ್ಯಾಲೆ ಅಡುಗೆ ಎಣ್ಣೆ ಹಾಕ್ಬೇಕ್ರಿ ನೀವು. ಅಡುಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ರಿ, ಅಂದ್ರೆ ಸ್ವಲ್ಪ ಒಂದು ನಾರ್ಮಲ್ ತಿಂತಿರ್ತೀರಲ್ಲ ಅದಕ್ಕಿಂತ ಒಂದು ಈಟ್ ಜಾಸ್ತಿ ಬಿದ್ದರೆ ಸಾಕು. ಅದಾದ್ಮೇಲೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ, ಅಂದ್ರೆ ಅದು ಹಚ್ಕೊಂಡು ತಿನ್ನಕ್ಕೆ ಮಸ್ತ್ ಅನಿಸ್ತೈತಿ. ಇಷ್ಟ ಆದ್ರೆ ರೊಟ್ಟಿ ಜೊತೆ ನೀವು ಆರಾಮ್ ಸರಿಯಾಗಿ ರೊಟ್ಟಿ ಚಪಾತಿ ಎಲ್ಲದರ ಜೊತೆನೂ ತಿನ್ಬೋದು. ಇನ್ನು ಅನ್ನದ ಜೊತೆ ಅಂತಂದ್ರೆ ಸ್ವಲ್ಪ ಇದನ್ನ ಏನು ಮಾಡ್ಬೇಕಾಕೈತಿ ಅಂದ್ರೆ ಉಳ್ಳಾಗಡ್ಡಿ ಇಲ್ಲಿ ದಪ್ಪ ದಪ್ಪ ದಾವಿಲ್ರಿ, ಇವನ್ನ ಸಣ್ಣ ಮಾಡ್ಕೊಂಡು ಬಿಟ್ರೆ ಮುಗಿದು ಹೋದ್ರಿ. ಅನ್ನದ ಜೊತೆನೂ ಏಕದಮ್ ಸಿಂಪಲ್ ಆಗಿರ್ತೈತಿ. ಇಲ್ಲ ಅಂತಂದ್ರೆ ಅದ ಖಾರ ಕಲ್ನಾಗನ ವಾಪಸ್ ಹಾಕಿ ಚೆನ್ನಾಗಿ ಏನೊಂದು ಸ್ವಲ್ಪ ಸಣ್ಣಂಗೇನೋ ಆಗುವಂಗೆ ಉಳ್ಳಾಗಡ್ಡಿ ನೀವು ಕುಟ್ಕೊಂಡ ತಗೊಳ್ಬೇಕಾಗೈತಿ. ಆಮೇಲೆ ಇದನ್ನ ಎಷ್ಟು ದಿನ ಇಟ್ಕೋಬೋದು ಅಂತ ಹೇಳಿ ನೀವು ಕೇಳಿದ್ರಿ ಅಂದ್ರೆ ಭಾಳ ದಿನ ಇಲ್ರಿ, ಒಂದು ಸಲ ಮಾಡಿರ್ತೀರಲ್ರಿ, ಅವತ್ತ ತಿಂದ ಅವತ್ತ ರುಚಿ ನೋಡಿಬಿಡ್ರಿ, ಮುಗಿದು ಹೋತು. ಏಕದಮ್ ಸಿಂಪಲ್ ಆಗಿರುವಂತಹ ಉಳ್ಳಾಗಡ್ಡಿ ಪಚಡಿ ನೀವು ರೆಡಿ ಮಾಡ್ತೀರಿ. ಮಾಡಿದಾದ್ಮೇಲೆ ಅನ್ನ ರೊಟ್ಟಿ ಚಪಾತಿ ಯಾವ್ದು ಬೇಕಾದ ಜೊತೆ ನೀವು ತಿನ್ಬೋದು, ತೊಗೋಬೋದು. ಆಮೇಲೆ ಹಿಂಗೆ ಏನ್ರಿ ಅಂತಂದ್ರೆ ನಿಮ್ಮ ಈ ರೆಸಿಪಿ ಏನೈತ್ರಲ್ಲ ಇದನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಜೊತೆನೂ ಶೇರ್ ಮಾಡಿರಿ, ಅವರು ಮಾಡ್ಕೊಳ್ರಿಲ್ಲ, ಹೌದಿಲ್ರಿ, ಏನಂತೀರಿ? ಹಂಗೆ ಇನ್ನೊಂದು ಮರಿಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಇದು Saviruchiya sobagu, ಅನ್ನದಾತೋ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.